ನಮಸ್ಕಾರ, ನನ್ನ ಹೆಸರು ಬರ್ಮಪ್ಪ ಮೈಸೂರು ಅಂತ ಹೇಳಿ. ನಾನು ಬನಶಂಕರಿ ನಾಗರಿಕ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಬಂದಿರುವಂಥ ಎಂ ಪಿಗಳಿಗೂ ಈಗ ಆಯ್ಕೆಯಾಗಿರ್ತಕ್ಕಂಥ ಪ್ರಭಾ ಮೇಡಮ್ರವರಿಗೂ ತುಂಬ ವ್ಯತ್ಯಾಸ ಇದೆ. ಇವರು ಮಾನವೀಯ ಮೌಲ್ಯಗಳನ್ನು ರೂಢಿಸ್ಕೊಂಡು ಪ್ರತಿ ಊರಿಗೂ ಭೇಟಿ ನೀಡಿ, ಪ್ರತಿ ವಾರ್ಡಿಗೂ ಭೇಟಿ ನೀಡಿ, ಅಲ್ಲಿರುವ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಒಂದು ಅವರ ಹಿಂದ್ಗಡೆ ಒಂದು ಒಳ್ಳೆ ಪಡೆಯನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲ ಕ್ರಿಯೋಜನೆ ಮಾಡುವಂಥದ್ದು, ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರ ಗುಣವನ್ನು ನೋಡಿ ನಮ್ಮ ಬಡಾವಣೆಯಿಂದ ಆ ಮನವಿಯನ್ನು ಸಲ್ಲಿಸಿ, ನಮ್ಮ ಬಡಾವಣೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಬಡಾವಣೆ ಆರಂಭವಾಗಿ ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷ ಆದರೂ ಕೂಡ ಇದುವರೆಗೂ ಕೆಲವು ರಸ್ತೆಗಳು ಆಗೇ ಇಲ್ಲ. ಅಲ್ಲಿ ಕೆಸರಿನಲ್ಲಿ ಅಡ್ಡಾಡ್ತಕ್ಕಂಥ ಮತ್ತು ನೀರು ಹರಿದೇ ಇರ್ತಕ್ಕ ಹರಿದು ಹೋಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟಿವೆ. ಅವುಗಳನ್ನೆಲ್ಲ ಪರಿಹರಿಸ್ಕೊಡ್ಲಿಕ್ಕೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿಗೆ ಅವರು ಭಾಳ ಧನಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆ, ಅವೆಲ್ಲವನ್ನು ಕೂಡ ಮಾಡಿಸ್ಕೊಡ್ತೀವಿ, ಸೈನ್ ಬೋರ್ಡು ಮತ್ತು ಆ, ವಾರ್ಡು ಆ, ಮತ್ತು ಅದೆಲ್ಲದನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಅವ್ರು ಒಪ್ಕೊಂಡಿದ್ದಾರೆ. ನಮ್ಮ ಬಡಾವಣೆಯಲ್ಲಿ ನಾವೇ ಆ, ಸ್ವಹಿತಾಸಕ್ತಿಯಿಂದ ಒಂದು ಒಳ್ಳೆ ಪಾರ್ಕನ್ನು ಮಾಡಿದ್ದೀವಿ. ಸುಮಾರು ಐದುನೂರು ಗಿಡಗಳನ್ನು ನೆಟ್ಟು ಬೆಳೆಸಿದ್ದೀವಿ. ಮಕ್ಕಳಿಗೆ ಪ್ರತಿಯೊಂದಕ್ಕೂ ಅನುಕೂಲ ಆಗಿದೆ. ಈ ನಿಟ್ಟಿನಲ್ಲಿ ಹೊಸ ಬಡಾವಣೆ ಆಗಿದೆ. ಜೊತೆಗೆ ಇನ್ನೊಂದು ಸಮಸ್ಯೆ ಏನು ಅಂದರೆ, ಆ ಬಡಾವಣೆಗೆ ಪ್ರತ್ಯೇಕವಾಗಿರ್ತಕ್ಕಂಥ ವಾರ್ಡಿನ ಅಗತ್ಯ ಇದೆ. ನಮ್ಮ ಬಡಾವಣೆಯನ್ನು ರಾಮನಗರ ಆ ವಾರ್ಡಿಗೆ ಟ್ಯಾಗ್ ಮಾಡಿಬಿಟ್ಟು ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಆ ಕಾರಣಕ್ಕೋಸ್ಕರ ಹೊಸ ಬಡಾವಣೆಯನ್ನು ಕೂಡ ಮಾಡಲಿಕ್ಕೆ ಮನವಿಯನ್ನು ಕೊಟ್ಟಿದ್ವಿ. ಅವೆಲ್ಲ ಅಂಶಗಳಿಗೆ ಮೇಡಮ್ ಪ್ರಭಾ ಮೇಡಮ್ರವರು ತುಂಬ ಉತ್ತಮವಾಗಿ ಪ್ರತಿಸ್ಪಂದಿಸಿದ್ದಾರೆ. ಆ ಎಲ್ಲ ಕಾಮಗಳು ನಮಗೆ ಮಾಡಿಕೊಡ್ತಾರೆ ಅನ್ನೋ ಭರವಸೆಯಿಂದ ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ನಮಸ್ಕಾರ.